ಇದರಲ್ಲಿ jeevamrutha ಮಾಡ್ತೀವಿ.
ಹಾಂ.
ಇನ್ನೂರು ಲೀಟ್ರು ಡ್ರಮ್ ನೀರು ತಗೊತೀವಿ.
ಹಾಂ.
ಅದರಲ್ಲಿ ಒಂದು ಐದಾರು ಲೀಟ್ರು ನೀರು ಕಡಿಮೆ ತಗೊಂಡಾಗ ಹತ್ತು ಕೆ ಜಿ ಸಗಣಿ ಹಾಕ್ತೀವಿ.
ಹ್ಞೂ. ಹ್ಞೂ.
ಹತ್ತು ಲೀಟ್ರು ದೇಶಿ ಹಸುವಿಂದು ಸಗಣಿ, ಹತ್ತು ಅಲ್ಲ ಸಾರಿ ಹತ್ತು ಕೆ ಜಿ ದೇಶಿ ಹಸುವಿನ ಸಗಣಿ, ಹತ್ತು ಲೀಟ್ರು ಗಂಜಲ ತೊಗೊತೀವಿ.
ಹ್ಞೂ. ಹ್ಞೂ.
ಎರಡು ಕೆ ಜಿ ಕಪ್ಪು ಬೆಲ್ಲ ತೊಗೊತೀವಿ.
ಕಪ್ಪು ಬೆಲ್ಲ.
ಕಪ್ಪು ಬೆಲ್ಲನೇ ಆಗಬೇಕು.
ಹ್ಞೂ.
ಆಮೇಲೆ ಎರಡು ಕೆ ಜಿ ಯಾವ್ದಾದ್ರು ದ್ವಿದಳ ಕಾಳದ ಹಿಟ್ಟು ತೊಗೊತೀವಿ.
ಹ್ಞೂ.
ಆಮೇಲೆ ಒಂದಿಡೀ ಬೇಲಿ ಒಳಗಿರ್ತಕ್ಕಂಥ ಮಣ್ಣು, ಇದು ನೆರಳಲ್ಲಿ ಇಡಬೇಕು.
ಹ್ಞೂ. ಹ್ಞೂ.
ನಾವು ಇತ್ತೀಚೆಗೆ ಒಂದು ಸ್ಲ ಸ್ಲರಿ ಮಾಡೋಕ್ಕೆ ಅಂತ ಇಲ್ಲಿ ಓಪನ್ ಆಗಿ ಇಟ್ಟು ನೆರಳಲ್ಲೇ ಇಟ್ಟು ಅದನ್ನೆಲ್ಲ ಮಿಕ್ಸ್ ಮಾಡಿ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಎಡದಿಂದ ಬಲಕ್ಕೆ ಕೋಲಾಡಿಸ್ತಾ ಬರಬೇಕು.
ಹ್ಞೂ. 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 ಹ್ಞೂ.
ಅದು ನಮಗೆ ಆರರಿಂದ ಏಳು ದಿವಸದಲ್ಲಿ ಜೀವಾಣುಗಳು ಉತ್ಪತ್ತಿಯಾಗುತ್ತೆ.
ಹ್ಞೂ. ಹ್ಞೂ.
ಅದನ್ನು ಒಂದು ಟಾನಿಕ್ ರೂಪದಲ್ಲಿ ಗಿಡಗಳಿಗೆ ಮತ್ತು ಭೂಮಿಗೆ ಹಾಕಿದಾಗ ಭೂಮಿಯಲ್ಲಿರ್ತಕ್ಕಂಥ ಸೂಕ್ಷ್ಮ ಜೀವಾಣುಗಳು ಅವು ಕೆಲಸ ಮಾಡೋದಕ್ಕೆ ಒಂದು ಉತ್ತೇಜನಕಾರಿ.
ಹ್ಞೂ. ಹ್ಞೂ.
ಇದರಲ್ಲಿರ್ತಕ್ಕಂಥ ಜೀವಾಣುಗಳು, ಭೂಮಿಲಿರ್ತಕ್ಕಂಥ ಜೀವಾಣುಗಳು ಚಟುವಟಿಕೆ ದ್ವಿಗುಣ ಆಗಿ ನಮಗೆ ಅಲ್ಲಿ ಎರೆಹುಳಕ್ಕೆ ಆಹಾರವಾಗಿ ಮತ್ತು ಎರೆಹುಳು ಉತ್ಪಾದನೆ ಜಾಸ್ತಿಯಾಗಿ ಎರೆಹುಳು ಒಂದು ದಿವಸದಲ್ಲಿ ಇಪ್ಪತ್ತು ಒಂದು ದಿವಸದಲ್ಲಿ ಆರು ಅಡಿ ಉಳುಮೆ ಮಾಡಿ ಒಂದು ಅದರಿಂದ ಬರ್ತಕ್ಕಂಥ ಇಕ್ಕೆನಲ್ಲಿ ನಮಗೆ ಏನು ಸಾರಜನಕ, ರಂಜಕ, ಪೊಟ್ಯಾಷಿಯಂ ಉತ್ಪತ್ತಿ ಮಾಡಿ ಅಲ್ಲಿ ಆರಡಿ ಉಳುಮೆ ಮಾಡಿರುತ್ತಲ್ಲ, ಆರು ಸೂಕ್ಷ್ಮ ರಂಧ್ರಗಳು ನಾವು ಹಾಕಿ ಅದರಲ್ಲಿ ಮಳೆ ನೀರನ್ನ ಇಂಗೋದಕ್ಕೆ ಅನುವು ಮಾಡಿ ಕೊಟ್ಟು ಬೇರಿ ಮುಖಾಂತರ ಬೇರುಗಳಿಗೆ ಆ ಸೂಕ್ಷ್ಮ ರಂಧ್ರಗಳ ಮುಖಾಂತರ ಗಾಳಿನ ಆಕ್ಸಿಜನ್ನ ಸಪ್ಲೈ ಮಾಡೋದಕ್ಕೆ ಅನುವು ಮಾಡಿಕೊಡುತ್ತೆ.
ಹ್ಞೂ. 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 ಹ್ಞೂ.
ಒಂದು ಮಳೆ ನೀರನ್ನ ಹಿಡಿದು ಇಟ್ಕೊಳಕ್ಕೆ ಜಾಗ ಮಾಡಿಕೊಡ್ತವೆ, ಇನ್ನೊಂದು ಬೇರುಗೆ ಗಾಳಿನ ಒದಗಿಸ್ತಕ್ಕಂಥ ಒಂದು ಕ್ರಿಯೆ ದೇಶಿ ಎರೆಹುಳಿನಲ್ಲಿ jeevamrutha ಕೊಟ್ಟು, ಈ jeevamrutha ಕೊಟ್ಟು ಮತ್ತೆ ಮುಚ್ಚಿಗೆ ಇರ್ ಇದ್ದಾಗ ಅವು ತೇವಾಂಶ ಕಾಪಾಡಿಕೊಂಡ್ರೆ ಅಲ್ಲಿ ಕೆಲಸ ಮಾಡುತ್ತೆ.
ಹ್ಞೂ. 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 ಹ್ಞೂ.
ಅದು ಅಲ್ಲಿ ನಮಗೆ ಅದೇ ಗೊಬ್ಬರವಾಗಿ ಪರಿವರ್ತನೆ ಆಗ್ತಾ ಹೋಗ್ತಾ ಇರುತ್ತೆ.
ಹ್ಞೂ.
ಇಷ್ಟು ಕೆಲಸ ಈ jeevamrutha ಮಾಡುತ್ತೆ.
jeevamrutha
ಬರೀ jeevamrutha ಕೊಟ್ಟರೆ ಆಗಲ್ಲ, ದ್ವಿದಳ ಕಾಳುಗಳನ್ನ ಹಚ್ಕೋಬೇಕು, ನೈಸರ್ಗಿಕ ಕೃಷಿ ಮಾಡ್ತೀನಿ ಅಂತ.
ಹ್ಞೂ. ಹ್ಞೂ.
ಆಮೇಲೆ ಮುಚ್ಚಿಗೆ ಸಾಕಷ್ಟು ಇರಬೇಕು, ದ್ವಿದಳ ಕಾಳದಿರಬೇಕು, ಮತ್ತು ಏಕದಳದು, ಮತ್ತು ಅಲ್ಲಿ ಬಿದ್ದಿರ್ತಕ್ಕಂಥ ರವದೆ, ಮೊಟ್ಟೆ, ಗರಿ ಇವೆಲ್ಲನೂ ಅಲ್ಲಿ ಮುಚ್ಚಿದ್ರೆ ಅದೇ ಗೊಬ್ಬರ ಮಾಡ್ಕೊಳುತ್ತೆ.
ಹ್ಞೂ. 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 ಹ್ಞೂ.
ಹೊರಗಡೆಯಿಂದ ತರ್ತಕ್ಕಂಥ ಖರ್ಚನ್ನ ಕಡಿಮೆ ಮಾಡಿ ಉತ್ಕೃಷ್ಟವಾದ ಬೆಳೆನ ಬೆಳಿಬೋದು.
ಹ್ಞೂ. ಹ್ಞೂ. ಹ್ಞೂ.
ಐವತ್ತು ಭಾಗ ನೀರನ್ನ ಉಳಿತಾಯ ಆಗ್ಬೋದು, ಮಾಡ್ಕೋಬೋದು.
ಹ್ಞೂ.
ಒಂದು ಏಳು ಎಂಟು ವರ್ಷ, ಹತ್ತು ವರ್ಷ ಆದರೆ ಆವಾಗ ಬೇಸಿಗೆನಲ್ಲೂ ನೀರು ಕೇಳಲ್ಲ ಅದು.
ಹ್ಞೂ. ಕೇಳಲ್ಲ.
ಆ ಥರ ನಾವು ಮಾಡಿಕೊಂಡು ಕಡಿಮೆ ಖರ್ಚಲ್ಲಿ ತೆಂಗು, ಅಡಿಕೆ, ಬಾಳೆ ಇದೆಲ್ಲ ಬೆಳಿಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ. ಹ್ಞೂ.